ಮೋದಿಯವರೇ ಈ ಮುಖ್ಯ ಪ್ರಶ್ನೆಗೆ ಉತ್ತರ ಕೊಡೋ ಧೈರ್ಯ ನಿಮ್ಗಿದೆಯಾ ಅಂತಂದ್ರೆ ಆ ಧೈರ್ಯ ಕಿಂಚಿತ್ತೂ ಕೂಡ ನಿಮ್ಗಿಲ್ಲ ಅಂತ ನಮ್ಗೆಲ್ಲ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮೊದಲನೇದು ಎರಡನೇದುಕ್ಕಿಂತ ಹೆಚ್ಚಾಗಿ ಮೂರನೇ ನಾಲ್ಕನೇ ಪಾಯಿಂಟ್ ಇದೆಯಲ್ಲ ಈ ಮೂರನೇ ನಾಲ್ಕನೇ ಪಾಯಿಂಟ್ಗಳು ನೀವು ಈ ದೇಶನ ವಿಶ್ವಗುರು ಮಾಡಿರೋದಿರಲಿ ಈ ದೇಶನ ವಿಶ್ವಗುರು ಮಾಡೋದ್ರ ಕಡೆಗೂ ಕರ್ಕೊಂಡು ಹೋಗ್ತಾ ಇಲ್ಲ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಈ ಮೂರನೇ ಮತ್ತೆ ನಾಲ್ಕನೇ ಪಾಯಿಂಟ್ಗಳು ತೋರಿಸ್ತಾ ಇದೆ ಕಡೆ ವಿಷಯ ಇದೆಯಲ್ಲ ಕಡೆ ವಿಷಯ ಅಂತೂ ನಿಮ್ಮ ವಿಶ್ವ ಗುರು ಇಮೇಜ್ ನ ಪಂಕ್ಚರ್ ಮಾಡಿ ಬಿಸಾಕ್ತೀವಿ ನಿಮ್ಗೆ ಗೊತ್ತಾ ಈ ಹದಿನಾರು ಲಕ್ಷ ಜನ ಇನ್ಯಾವತ್ತೂ ಯಾವತ್ತೂ ಇಂಡಿಯಾಗ ವಾಪಸ್ ಬರಲ್ಲ ಈ ಹದಿನಾರು ಲಕ್ಷ ಜನ ಯಾವತ್ತೂ ಕೂಡ ಇಂಡಿಯನ್ ಸಿಟಿಜನ್ಸ್ ಆಗಲ್ಲ ಮಾನ್ಯ ನರೇಂದ್ರ ಮೋದಿ ಅವರೇ ತಾವು ಪ್ರೈಮ್ ಮಿನಿಸ್ಟರ್ ಕೂ ಮೊದಲು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಟಿ ಟಿವಿ ಇಂಟರ್ವ್ಯೂನಲ್ಲೋ ಅಥವಾ ಯಾವುದೋ ಒಂದು ಆನ್ಲೈನ್ ಇಂಟರ್ವ್ಯೂನಲ್ಲೋ ಮಾತಾಡ್ತಾ ಹೇಳಿದ್ದೀರ ಏನಂತ ಹೇಳಿದೀರಾ ಅಂತಂದ್ರೆ हूं मेरा सपना ये है कि स्वामी विवेकानंद जी ने जो सपना देखा था वो सपना पूरा हो और हमारा देश इतना समृद्ध हो इतना समृद्ध हो कि पूरा अमरीका वीजा लेने के लिए लाइन में खड़ा हो ये मेरा सपना <laughs> मैं अमेरिका हूं उसके बजाय मैं ऐसा देश चाहूंगा कि अमेरिका को लाइन लगा के वीजा लेने के लिए खड़ा होना पड़े ये इस दिशा से हमें काम करना चाहिए आगे मुंबर कोलकाता सभी विवेकानंद कन सीतलो आ रीति भारत विश्व गुरु मार्के अंत मतरे विवेकानंद का सपना था कि हम फिर एक बार हमारी भारत माता को जगद गुरु बनाए हमारे भारत को विश्वगुरु के स्थान पर विराजित करे ये स्वामी विवेकानंद जी का सपना था और सदियों पहले वो समय था जब भारत विश्वगुरु था लेकिन हम ये न भूलें भारत तब विश्वगुरु था जब बंगाल राष्ट्र गुरु के पद पर विराजित था अगर हमें भारत को फिर से विश्वगुरु बनाना है तो बंगाल ने ರಾಷ್ಟ್ರ ಗುರು ಪದ ಬಂಗಾಲೇ ಮತ್ತೂ ಮುಂದುವರೆದು ಸಿಡ್ನಿ ನಲ್ಲಿ ಅಲ್ಲಿತಕ್ಕಂತ ಇಂಡಿಯನ್ಸ್ ಎಲ್ಲ ಸೇರಿದಂತ ಒಂದು ದೊಡ್ಡ ಸಭೆಯಲ್ಲಿ ಮಾತಾಡುತ್ತಾ ಅಲ್ಲಿಯೂ ಕೂಡ ನೀವು ಭಾರತವನ್ನು ವಿಶ್ವ ಗುರು ಮಾಡಬೇಕು ಅಂತ ಮಾತಾಡ್ತೀರಾ ವಿವೇಕಾನಂದ ದೂಸರ ಸಪನಾ ದಾಸ್ ಮಹಾಪುರುಷ ಮೇರಿ ಆಂಖೋಕ್ಕೆ ಸಾಮಾನ್ಯ ಹಾಂ ಜಿ ಮಹಾಪುರುಷ जीवन के अंत काल में पचास साल के बाद का सपना देखा था जो तो चरितार्थ हुआ उस महापुरुष ने दूसरा सपना देखा था और स्वामी विवेकानंद जी ने कहा था कि मैं मेरे आंख के सामने भारत माँ का वो रूप देख रहा हूँ उस जगत जननी का रूप देख रहा हूं फिर एक बार मेरी भारत माता ವಿಶ್ವ ಗುರುಜಮಿ ವಿವೇಕಾನಂದ್ರೀ ವಿಶ್ವಾಸ ಕೇತು ವಿವೇಕಾನಂದ ಗಮೇಲೆ ಸೌತ್ ಕೊರಿಯಾ ಹೋಗಿದ್ದಾಗ ಒಂದು ಮಾತು ಹೇಳ್ತೀರಾ ನೀವು ಅಲ್ಲಿ ಇದ್ದಂತ ಇಂಡಿಯನ್ ಸಭೆ ನಲ್ಲಿ ಮಾತಾಡುತ್ತಾ ನಾನು ಪ್ರಧಾನ ಮಂತ್ರಿ ಆಗಿ ಬರಕ್ಕೂ ಮೊದಲು ನೀವೆಲ್ಲ जन्मदा पाप माड़ी नाव इंडियंस आगे उठो इंडिया उठी दीवो अंत बेजार मक्री अतरा यार पता नहीं पिछले जन्म में क्या पाप किया था हिंदुस्तान में पैदा हुए ये कोई देश है ये कोई सरकार है ये कोई लोग है चलो छोड़ो चले जाए कही और लोग निकल पड़ते थे कुछ वर्षों में तो हम ये भी देखते थे उद्योग जगत के लोग कहते भाई अब तो यहाँ व्यापार नहीं करना अब यहाँ नहीं रहना और ज्यादातर लोगों ने तो एक पैर बार रख ही दिया था मैं इसके कारणों में नहीं जाता हूँ और न ही मैं कोई राजनीतिक टीका टिप्पणी करना चाहता हूँ लेकिन ये धरती की सच्चाई है कि लोगों में एक निराशा थी आक्रोश भी था और मैं आज विश्वास से कह सकता हूँ कि अलग अलग जीवन के गणमान्य लोग बड़े बड़े साइंटिस्ट क्यों ना हो विदेशों में कितनी ही कमाई क्यों ना होती हो उससे कम कमाई होती हो तो भी ಆ ಭಾರತ್ ವಾಪೀಸ್ ಆನೆಗಳೇ ಉತ್ಸುಕೋರ ಆನಂದಿತ ಈ ಎಲ್ಲ ಮಾತುಗಳ ಈ ಎಲ್ಲ ಒಂದು ರೀತಿಯ ಭರವಸೆಗಳ ಒಟ್ಟು ಸಾರಾಂಶ ಏನು ಮೋದಿಯವರೇ ಇದಕ್ಕೆ ತಕ್ಕನಾಗಿ ನಿಮ್ಮ ಅನೇಕ ಕುರುಡು ಭಕ್ತರು ಮತ್ತು ನಿಮ್ಮ ವಾಟ್ಸಪ್ ಯೂನಿವರ್ಸಿಟಿ ನಿಮ್ಮ ಬಿ ಜೆ ಪಿ ಐ ಟಿ ಸಿಯಲ್ಲೂ ಭಾರತ ವಿಶ್ವಗುರು ಆಗೇ ಬಿಟ್ಟಿದೆ ವಿಶ್ವಗುರು ಆಗಿಬಿಡುತ್ತೆ ಅಮೃತ ಕಾಲ ಬಂದ್ಬಿಟ್ಟಿದೆ ವಿಶ್ವಗುರು ಆಗ್ತಾ ಇದೆ ಆಗ್ತಾ ಇದೆ ಅನ್ನೋ ಮಾತುಗಳನ್ನ ಮಾತಾಡ್ತಾ ಇರೋದು ಮಾತಾಡಿದ್ದು ಎಲ್ಲವನ್ನೂ ನೀವು ನೋಡಿದ್ದೀರಾ ಈ ಎಲ್ಲ ಒಟ್ಟು ಮಾತುಗಳ ಸಾರಾಂಶ ನಿಮ್ಮ ಭಕ್ತರ ಮಾತುಗಳ ಸಾರಾಂಶ ನಿಮ್ಮ ಅಭಿಮಾನಿಗಳ ಮಾತುಗಳ ಸಾರಾಂಶ ನಿಮ್ಮ ಮಾತುಗಳ ಸಾರಾಂಶ ಏನು ಭಾರತವನ್ನು ಅತ್ಯಂತ ಸಮೃದ್ಧಿಗೊಳಿಸೋದ್ರ ಮೂಲಕ ಎಲ್ಲ ರೀತಿಯಲ್ಲೂ ಸಮೃದ್ಧಿಗೊಳಿಸೋದ್ರ ಮೂಲಕ ಭಾರತವನ್ನು ವಿಶ್ವ ಗುರು ಮಾಡಬೇಕು ಆಗ ಎಲ್ಲ ರೀತಿಯಲ್ಲೂ ಸಮೃದ್ಧವಾಗಿರ್ತಕ್ಕಂಥ ಭಾರತಕ್ಕೆ ಬರಬೇಕು ಭಾರತದಲ್ಲಿರಬೇಕು ಭಾರತಕ್ಕೆ ಬರಬೇಕು ಅಂತ ಬೇರೆ ಎಲ್ಲ ದೇಶಗಳೇ ಬಿಟ್ಬಿಡಿ ಅಮೇರಿಕಾದಂಥ ಅಮೇರಿಕಾನೇ ಕ್ಯೂ ನಿಂತ್ಕೋಬೇಕು ಭಾರತದ ವೀಸಾಕೋಸ್ಕರ ಅನ್ನೋ ಅರ್ಥದಲ್ಲಿ ನೀವು ಅರ್ಹಮಾರ ದೇಶ ಇತನ ಸಮೃದ್ಧ ಹೋ ಸಮೃದ್ಧ ಹೋ ಹೋಕಿ ಪೂರಾ ಅಮೆರಿಕ ವೀಸಾ ಲೆನೆಗಳ ಲೈನ್ ಮೇಲೆ ಖಡಾ ಹೋ ಆದರೆ ನೀವು ಆ ಮಾತುಗಳನ್ನ ಆಡಿ ಹತ್ತು ಹನ್ನೊಂದು ವರ್ಷ ಆಯಿತು ಹತ್ತು ವರ್ಷಗಳಿಗಿಂತ ಹೆಚ್ಚಿನ ಕಾಲ ನೀವು ಭಾರತದ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಆಗಿದ್ದೀರಾ ಈಗ ವಾಸ್ತವ ಏನಿದೆ ಅಂತ ನೋಡೋಣ ನೀವು ಈ ದೇಶನ ವಿಶ್ವಗುರು ಮಾಡಿದ್ದೀರಾ ಅಥವಾ ವಿಶ್ವಗುರು ಆಗೋ ಕಡೆಗೆ ದೇಶನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅನ್ನೋದನ್ನು ನಾಲ್ಕು ಮುಖ್ಯ ಅಂಕಿಅಂಶಗಳ ಮೂಲಕ ನಾವು ಕಂಡಿಡಿಯುವಂಥ ಪ್ರಯತ್ನವನ್ನು ಮಾಡೋಣ ಮೊದಲನೇದಾಗಿ ನೀವು ಹೇಳಿದ್ರಿ ಭಾರತ ಎಷ್ಟು ಸಮೃದ್ಧಿ ಆಗಬೇಕು ಅಂತಂದರೆ ಅಮೇರಿಕಾದಂಥ ಅಮೇರಿಕಾನೇ ಕ್ಯೂ ನಿಂತ್ಕೋಬೇಕು ಇಂಡಿಯಾದ ವೀಸಾಗೋಸ್ಕರ ಅಂತ ಹೇಳಿದ್ರಿ ಆದರೆ ವಾಸ್ತವ ಏನಾಗಿದೆ ವರ್ಷದಿಂದ ವರ್ಷಕ್ಕೆ ಇಂಡಿಯನ್ಸು ಅಮೇರಿಕಾದ ವೀಸಾಕ್ಕೆ ಅಪ್ಲೈ ಮಾಡುವಂಥ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ ಅಟ್ಲೀಸ್ಟು ಇಡೀ ಅಮೆರಿಕಾ ಕ್ಯೂ ನಿಂತ್ಕೊಳ್ಳೋದು ಬೇಡ ಇಂಡಿಯಾದ ವೀಸಾಗೆ ಅಟ್ಲೀಸ್ಟ್ ಇಂಡಿಯನ್ಸು ಅಮೇರಿಕಾ ವೀಸಾ ಬೇಕು ಅಂತ ಅಪ್ಲೈ ಮಾಡ್ತಿದ್ರಲ್ಲ ಆಧಾರೂ ಕಡಿಮೆ ಆಗಬೇಕಾಗಿತ್ತಲ್ವ ಆದರೆ ನೀವು ಹೇಳಿದ ಕಂಪ್ಲೀಟಾಗಿ ರಿವರ್ಸ್ ಆಗಿಬಿಟ್ಟು ವರ್ಷದಿಂದ ವರ್ಷಕ್ಕೆ ಇಂಡಿಯನ್ಸು ಅಮೇರಿಕಾದ ವೀಸಾ ಬೇಕು ಅಂತ ಅಪ್ಲೈ ಮಾಡೋದು ಸಿಕ್ಕಾಬಟ್ಟೆ ಜಾಸ್ತಿ ಆಗ್ತಾ ಇದೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹದಿನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಇಂಡಿಯನ್ಸ್ಗೆ ಅಮೆರಿಕದ ವೀಸಾ ಇಶ್ಯೂ ಆಗಿದೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಇಂಡಿಯನ್ಸ್ಗೆ ಅಮೆರಿಕದ ವೀಸಾ ಇಶ್ಯೂ ಆಗಿದೆ ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ಅಮೆರಿಕದ ವೀಸಾ ಇಶ್ಯೂ ಆಗಿದೆಯಲ್ಲ ಅದರಲ್ಲಿ ಪ್ರತಿ ಹತ್ತು ಜನರಲ್ಲಿ ಒಬ್ಬರು ಇಂಡಿಯನ್ಸು ಅಂದರೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಗಿಂತ ಬೇರೆ ಬೇರೆ ದೇಶಗಳಿಂದ ಏನು ಅಮೆರಿಕಾಗ ಹೋಗಬೇಕು ಹೋಗಬೇಕು ಅಂತೇಳಿ ವೀಸಾಗ ಅಪ್ಲೈ ಮಾಡಿ ವೀಸಾ ಇಶ್ಯೂ ಆಗ್ತಾ ಇದೆಯಲ್ಲ ಅದರಲ್ಲಿ ಇಂಡಿಯಾ ಒನ್ ಆಫ್ ದ ಟಾಪ್ ಪೊಸಿಷನ್ಸಲ್ಲಿದೆ ಅಂದರೆ ಪರಿಸ್ಥಿತಿ ಏನಿದೆ ನೋಡಿ ನೀವು ಹೇಳೋದಕ್ಕಿಂತ ಕಂಪ್ಲೀಟ್ ರಿವರ್ಸ್ ಆಗಿದೆ ಇದರ ಅರ್ಥ ಏನು ನೀವು ಹೇಳಿದ ರೀತಿ ಭಾರತ ಸಮೃದ್ಧಿ ಆಗಿದ್ದಿದ್ರೆ ಆಪರ್ಚುನಿಟೀಸ್ನ ಹುಡುಕೊಂಡು ಕೆಲಸ ಹುಡುಕೊಂಡು ಈ ರೀತಿ ಇಂಡಿಯನ್ಸು ವರ್ಷದಿಂದ ವರ್ಷಕ್ಕೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಅಮೆರಿಕಾದ ಬೀಸಾಗ ಅಪ್ಲೈ ಮಾಡ್ತಾ ಇರಲಿಲ್ಲ ನೀವು ಹೇಳಿದಿರಿ ಅಷ್ಟೇ ಮಾತಲ್ಲಿ ಆದರೆ ಯಾವ ಸಮೃದ್ಧಿ ಏನು ಥರಕ್ಕಾಗಿಲ್ಲ ಜಾಬ್ ಆಪರ್ಚುನಿಟೀಸ್ ಕಾಣಿಸ್ತಾ ಇಲ್ಲ ಬಿಸ್ನೆಸ್ ಆಪರ್ಚುನಿಟೀಸ್ ಕಾಣಿಸ್ತಾ ಇಲ್ಲ ಅದಕ್ಕೋಸ್ಕರ ವಾಸ್ತವ ಏನಿದೆ ನೋಡಿ ವರ್ಷದಿಂದ ವರ್ಷಕ್ಕೆ ಇಂಡಿಯನ್ಸು ಅಮೇರಿಕಾದ ವೀಸಾಗೆ ಅಪ್ಲೈ ಮಾಡೋ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ ಅಂದರೆ ವರ್ಷದಿಂದ ವರ್ಷಕ್ಕೆ ಅಮೆರಿಕಾದ ವೀಸಾ ಬೇಕು ಅಂತ ಕ್ಯೂ ನಿಂತ್ಕೊಳ್ಳೋ ಇಂಡಿಯನ್ಸ್ ಜಾಸ್ತಿ ಆಗ್ತಾ ಇದೆಯಾ ಹೊರತು ಇಂಡಿಯನ್ ವೀಸಾ ಬೇಕು ಅಂತ ಅಮೆರಿಕಾದವರು ಕ್ಯೂ ನಿಂತ್ಕೊಳ್ಳೋ ಸಂಖ್ಯೆ ಇರಲಿ ಆ ಹತ್ರ ಕ್ಯೂ ಅನ್ನೋ ಹತ್ರಕ್ಕೂ ಕೂಡ ಬಂದಿಲ್ಲ ಇದು ವಾಸ್ತವ ಈ ದಿನ ಡಾಟ್ ಕಾಮ್ ಪ್ರೀಮಿಯಂ ಲೇಖನಗಳನ್ನು ಪ್ರಕಟಿಸ್ತಾ ಇದೆ ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ ಇವುಗಳನ್ನು ಓದೋಕ್ಕೆ ನೀವು ಚಂದಾದಾರರಾಗಿ ಇನ್ನ ಎರಡನೇ ವಿಷಯಕ್ಕೆ ಬರೋಣ ಮೊದಲನೇದು ಜಾಬ್ ಆಪರ್ಚುನಿಟೀಸ್ ಬಿಸ್ನೆಸ್ ಆಪರ್ಚುನಿಟೀಸ್ ಮತ್ತೊಂದು ಹುಡುಕ್ಂಡು ಅಮೆರಿಕ ಸಂಖ್ಯೆ ಆಯ್ತು ಇನ್ನು ಎರಡನೇದು ಸ್ಟೂಡೆಂಟ್ಸ್ ವಿಷಯ ಇಂಡಿಯನ್ ಸ್ಟೂಡೆಂಟ್ಸ್ ಅಮೆರಿಕಾಗ ಹೋಗಿ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಹೇಳಿ ಸ್ಟೂಡೆಂಟ್ ವೀಸಾ ಅಪ್ಲೈ ಮಾಡ್ತಾ ಇರೋದು ಸ್ಟೂಡೆಂಟ್ ವೀಸಾ ಇಶ್ಯೂ ಆಗ್ತಾ ಇರೋ ಸಂಖ್ಯೆನೂ ಕೂಡ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೊಂಬತ್ತಾರು ಸಾವಿರ ಜನ ಇಂಡಿಯನ್ ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ ವೀಸಾ ಸಿಕ್ಕಿದರೆ ಅಮೇರಿಕಾದ ಸ್ಟೂಡೆಂಟ್ ವೀಸಾ ಸಿಕ್ಕಿದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜನ ಸ್ಟೂಡೆಂಟ್ಸ್ಗೆ ಅಮೆರಿಕಾದ ಸ್ಟೂಡೆಂಟ್ ವೀಸಾ ಸಿಕ್ಕಿದೆ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನ ಇಂಡಿಯನ್ ಸ್ಟೂಡೆಂಟ್ಸ್ಗೆ ಅಮೇರಿಕಾದಲ್ಲಿ ಓದಲಿಕ್ಕೆ ಸ್ಟೂಡೆಂಟ್ ವೀಸಾ ಸಿಕ್ಕಿದೆ ಈ ಮೂರೂ ವರ್ಷಗಳಲ್ಲಿ ಪ್ರಪಂಚದ ಯಾವುದೇ ದೇಶದಿಂದ ಅಮೆರಿಕಕ್ಕೆ ಓದಕ್ಕೆ ಅಂತ ಹೋಗ್ತಾರಲ್ಲ ಸ್ಟೂಡೆಂಟ್ಸು ಅದರಲ್ಲಿ ಕಡೆಯ ಮೂರು ವರ್ಷಗಳಲ್ಲಿ ಇಂಡಿಯನ್ ಸ್ಟೂಡೆಂಟ್ಸೇ ನಂಬರ್ ಒನ್ ಸ್ಪಾಟ್ ಅಂದರೆ ಇಂಡಿಯನ್ ಸ್ಟೂಡೆಂಟ್ಸೇ ಹೈಯೆಸ್ಟ್ ಸಂಖ್ಯೆಯಲ್ಲಿ ಹೋಗ್ತಾ ಇರೋದು ಕಂಪೇರ್ ಟು ಎನಿ ಅದರ್ ಕಂಟ್ರಿ ಇನ್ ದ ವರ್ಲ್ಡ್ ಇದೇನು ತೋರಿಸುತ್ತೆ ಅವರೇ ನೀವು ಇಂಡಿಯಾನ ನೀವು ಹೇಳ್ದಂಗೆ ಸಮೃದ್ಧಿ ಮಾಡಿದ್ದಿದ್ರೆ ಇಂಡಿಯಾನ ವಿಶ್ವಗುರು ಮಾಡೋ ದಾರಿಲ್ ತಗೊಂಡೋಗಿದ್ದಿದ್ರೆ ಅಥವಾ ತೊಗೊಂಡು ಹೋಗ್ತಾ ಇದ್ದಿದ್ರೆ ಈ ಹತ್ತು ವರ್ಷಗಳಲ್ಲಿ ನೀವು ಕನಿಷ್ಠ ಹತ್ತು ಯೂನಿವರ್ಸಿಟಿಗಳನ್ನಾದರೂ ವರ್ಲ್ಡ್ ಕ್ಲಾಸ್ ಯೂನಿವರ್ಸಿಟಿಗಳನ್ನಾಗಿ ಮಾಡ್ಬೋದಾಗಿತ್ತು ಹಾಗೆ ಮಾಡಿದ್ದಿದ್ರೆ ಇಂಡಿಯನ್ ಸ್ಟೂಡೆಂಟ್ಸು ಈ ಇಂಡಿಯನ್ ಯೂನಿವರ್ಸಿಟಿಗಳಲ್ಲೇ ಹೋಗ್ತಾಯಿದ್ರು ಅಮೇರಿಕಕ್ಕೆ ಹುಡ್ಕೊಂಡು ಹೋಗ್ತಾ ಇರಲಿಲ್ಲ ಇಂಡಿಯನ್ ಸ್ಟೂಡೆಂಟ್ಸ್ ಇಲ್ಲೋದಿರಲಿ ಅಮೇರಿಕಾದ ಸ್ಟೂಡೆಂಟ್ಸು ಬರ್ತಿದ್ರೇನೋ ಇಲ್ಲಿ ವರ್ಲ್ಡ್ ಕ್ಲಾಸ್ ಯೂನಿವರ್ಸಿಟಿ ಇದ್ದಿದ್ರೆ ಆದರೆ ತಾವು ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಯೂನಿವರ್ಸಿಟಿನೂ ಕೂಡ ವರ್ಲ್ಡ್ ಕ್ಲಾಸ್ ಯೂನಿವರ್ಸಿಟಿ ಆಗುವ ಕಡೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡಲಿಲ್ಲ ನೀವು ಹಾಗಾಗಿ ನೀವು ಮಾತಾಡಿದ್ರೆ ಸಮೃದ್ಧಿಗೊಳಿಸ್ತೀನಿ ವಿಶ್ವಗುರು ಮಾಡ್ತೀನಿ ಅಂತ ಮಾತಾಡಿದ್ರಿ ಆದರೆ ಭಾರತದ ಭವಿಷ್ಯಗಳಾಗಿರ್ತಕ್ಕಂಥ ಯಂಗ್ಸ್ಟರ್ಸು ಇಂಡಿಯಾ ಬಿಟ್ಟು ಅಮೆರಿಕಾದಲ್ಲಿ ಮತ್ತು ಬೇರೆ ದೇಶಗಳಲ್ಲಿ ಹೈಯರ್ ಸ್ಟಡೀಸ್ಗೆ ಹೋಗ್ತಾ ಇದ್ದಾರೆ ಅಲ್ಲಿ ಹೋದಂಥವ್ರು ಎಷ್ಟೋ ಜನ ವಾಪಸ್ ಬರಲು ಅಲ್ಲೇ ಸೆಟ್ಲಾಗ್ತಾರೆ ಅಲ್ಲೇ ಸೆಟ್ಲ್ ಆಗುವಂಥ ಕನಸಿಟ್ಕೊಂಡೆ ಹೋಗಿರ್ತಾರೆ ಇದು ನೀವು ಇಂಡಿಯಾನ ಸಮೃದ್ಧಿಗೊಳಿಸ್ತಾ ಇರ್ತಕ್ಕಂಥ ಇಂಡಿಯಾನ ವಿಶ್ವಗುರು ಮಾಡ್ತಾ ಇರ್ತಕ್ಕಂಥ ದಾರಿಗೆ ಮತ್ತೊಂದು ನಿದರ್ಶನ ಇನ್ನು ಮೂರನೇ ವಿಷಯವಂತೂ ಇನ್ನೂ ಶಾಕಿಂಗ್ ಆಗಿದೆ ಮೊದಲನೇದು ನೋಡಿದ್ವಿ ಇಂಡಿಯನ್ಸು ಜಾಬ್ ಆಪರ್ಚುನಿಟೀಸ್ಗೆ ಮತ್ತು ಬೇರೆ ಬೇರೆ ಬಿಸ್ನೆಸ್ ಆಪರ್ಚುನಿಟೀಸ್ಗೆ ವೀಸಾ ಅಪ್ಲೈ ಮಾಡಿ ತೊಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ಎರಡನೇದು ನೋಡಿದ್ವಿ ಸ್ಟೂಡೆಂಟ್ಸು ಹೈಯರ್ ಎಜುಕೇಷನ್ನು ನಮ್ಮಲ್ಲಿ ಕ್ವಾಲಿಟಿ ಚೆನ್ನಾಗಿಲ್ಲ ಹಾಗಾಗಿ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಸ್ಟೂಡೆಂಟ್ ವೀಸಾ ನೋಡಿದ್ವಿ ಮೂರನೇ ಕೆಟಗರಿ ಏನು ಅಂತಂದರೆ ಇದು ಇಂಡಿಯಾದ ಮರ್ಯಾದೆನೇ ಹಾಳು ಮಾಡ್ತಾ ಇರ್ತಕ್ಕಂಥ ಕೆಟಗರಿ ಏನು ಅಂತಂದರೆ ಇದು ಇಂಡಿಯಾದ ಮರ್ಯಾದೆನ ಇಂಡಿಯಾದ ವಿಶ್ವಗುರು ಅದು ಇದು ಒಂದು ಮಾತಾಡ್ತಾಯಿದ್ದಿರಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ಎಕ್ಸ್ಪೋಸ್ ಮಾಡ್ತಾ ಇರ್ತಕ್ಕಂಥ ಕೆಟಗರಿ ಇದು ಏನು ಅಂತಂದರೆ ನಮಗೆ ಇಂಡಿಯಾದಲ್ಲಿ ಭವಿಷ್ಯ ಇಲ್ಲ ನಾವು ಇಂಡಿಯಾದಲ್ಲಿದ್ದರೆ ಉದ್ಧಾರ ಆಗೋಲ್ಲ ಹೇಗಾದರೂ ಮಾಡಿ ಅಮೇರಿಕಕ್ಕೆ ಹೋಗಬೇಕು ಅಂತ ಪ್ರಾಣವನ್ನೇ ಇಟ್ಟು ವೀಸಾ ಸಿಗದೇ ಇದ್ದರೆ ಇಲ್ಲೀಗಲ್ ದಾರಿಲಾದರೂ ಅಮೇರಿಕಕ್ಕೆ ಹೋಗಬೇಕು ಅಂತ ಹೊರಟಿರೋರ ಸಂಖ್ಯೆ ಕೂಡ ವರ್ಷದಿಂದ ವರ್ಷಕ್ಕೆ ನೀವು ಪ್ರಧಾನಮಂತ್ರಿಗಳಾದ ಮೇಲೆ ಜಾಸ್ತಿ ಆಗ್ತಾನೇ ಇದೆ ಈ ರೀತಿ ಅವರು ಇಲ್ಲೀಗಲ್ಲಾಗಿ ಅಮೆರಿಕಕ್ಕೆ ಹೋಗಬೇಕು ಅಂತ ಹೋಗುವಾಗ ಎಷ್ಟೋ ಸರಿ ಅವರು ಪ್ರಾಣಕ್ಕೆ ಸಂಚಕಾರ ಬರುತ್ತೆ ಆದರೂ ತಲೆ ಕೆಡಿಸ್ಕೊಳ್ಳದೆ ಪ್ರಾಣ ಹೋದರೂ ಪರವಾಗಿಲ್ಲ ನಾವು ಇಂಡ್ಯಾದಲ್ಲಂತೂ ಇರೋಕ್ಕೆ ರೆಡಿ ಇಲ್ಲ ಯಾಕೆಂದರೆ ಇಂಡ್ಯಾದಲ್ಲಿ ಭವಿಷ್ಯ ಇಲ್ಲ ಅನ್ನೋ ಭಾವನೆಯಿಂದ ಹೋಗ್ತಾ ಇದ್ದಾರೆ ಈ ರೀತಿ ಹೋಗುವಾಗ ಅವರು ಇಲ್ಲೀಗಲ್ ದಾರಿಲಿ ಹೋಗಬೇಕಾದ್ರೆ ಅದಕ್ಕೆ ತುಂಬ ದುಡ್ಡು ಖರ್ಚು ಮಾಡಬೇಕು ಕನಿಷ್ಠ ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ಅನೇಕ ಮಂದಿ ಸಾಲ ಮಾಡಿ ಮನೆ ಮಠ ಮಾರುಬಿಟ್ಟು ಹೆಂಗಾದರೂ ಸರಿ ನಾವು ಅಮೇರಿಕಕ್ಕೆ ಹೋಗಬೇಕು ಇಂಡ್ಯಾದಲ್ಲಿದ್ದರೆ ನಮಗೆ ಭವಿಷ್ಯ ಇಲ್ಲ ಅಂತ ಹೋಗ್ತಾ ಇದ್ದಾರೆ ಈ ರೀತಿ ಅಮೇರಿಕಾಕ್ಕೆ ಇಲ್ಲೀಗಲ್ಲಾಗಿ ಎಂಟ್ರಾಗೋಗಿ ಸಿಕ್ಕಾಕ್ಕೊಂಡಿರೋ ಸಂಖ್ಯೆ ಎಷ್ಟು ಗೊತ್ತಾ ಮಾನ್ಯ ಮೋದಿಯವರೇ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಈ ವರ್ಷದಲ್ಲಿ ಹಾಗೆ ಸಿಕ್ಕಾಕೊಂಡಿರೋ ಸಂಖ್ಯೆ ತೊಂಬತ್ತಾರು ಸಾವಿರದ ಒಂಬೈನೂರ ಹದಿನೇಳು ಅದೇ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಇಪ್ಪತ್ನಾಲ್ಕು ಈ ವರ್ಷದಲ್ಲಿ ಅಮೆರಿಕಕ್ಕೆ ಇಲ್ಲೀಗಲ್ಲಾಗಿ ಎಂಟ್ರಿ ಆಗ್ತಾ ಸಿಕ್ಕಾಕ್ಕೊಂಡಿರೋ ಸಂಖ್ಯೆ ತೊಂಬತ್ತು ಸಾವಿರದ ನಾನೂರ ಹದಿನೈದು ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಹೇಳುತ್ತೆ ಸಿಕ್ಕಾಕ್ಕೊಂಡಿರೋರ ಸಂಖ್ಯೆಗಿಂತಲೂ ಸಂಭವ ಹೇಗೋ ಮಾಡಿ ಅಮೆರಿಕಕ್ಕೆ ಅಮೇರಿಕಾಕ್ಕೆ ಆಗಿಬಿಟ್ಟಿರೋ ಭಾರತೀಯರ ಸಂಖ್ಯೆ ಸಿಕ್ಕಾಕ್ಕೊಂಡಿರೋ ಸಂಖ್ಯೆಗಿಂತ ತುಂಬ ಜಾಸ್ತಿ ಇದೆ ಅಂತ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಹೇಳುತ್ತೆ ಬೇರೆ ಕೆಲವು ರಿಪೋರ್ಟ್ಗಳು ಹೇಳ್ತವೆ ಇದು ಏನನ್ನು ತೋರಿಸ್ತಾ ಇದೆ ಮೋದಿಯವರೇ ಮೋದಿಯವರೇ ನೀವು ಹೇಳುತ್ತಾರೆ ಭಾರತವನ್ನು ಸಮೃದ್ಧಿಗೊಳಿಸಿದರೆ ಇಂಡಿಯನ್ಸು ಈ ರೀತಿ ಪ್ರಾಣ ಹೋದರೂ ಸರಿ ಇಂಡಿಯಾದಲ್ಲಿ ಮಾತ್ರ ಇರಲ್ಲ ಅಮೇರಿಕಕ್ಕೆ ಹೋಗ್ತೀವಿ ಅಂತ ಹೋಗ್ತಾ ಇದ್ದೀರಾ ನೀವು ಭಾರತವನ್ನು ವಿಶ್ವಗುರು ಮಾಡೋ ದಾರಿ ಹೋಗ್ತಾ ಇದ್ದಿದ್ದರೆ ವಿಶ್ವಗುರು ಇರೋ ಭಾರತದಲ್ಲಿ ಇರಲ್ಲ ಅಂತ ಅವ್ರು ಹೊರಟು ಬಿಡ್ತಾ ಇಲ್ಲಿ ಅವ್ರಿಗೆ ಆಪರ್ಚುನಿಟಿನೇ ಇಲ್ಲ ಇಲ್ಲಿ ನಮಗೆ ಭವಿಷ್ಯನೇ ಇಲ್ಲ ಅಂತ ಅನಿಸಿರೋದ್ರಿಂದ ಪ್ರಾಣವನ್ನಾದರೂ ಒತ್ತೆ ಇಟ್ಟಿನ ಹೋಗಬೇಕು ಅಂತ ಹೋಗ್ತಾ ಇದ್ದಾರೆ ಇದರಲ್ಲಿ ಇನ್ನೊಂದು ಶಾಕಿಂಗ್ ವಿಷಯ ಇದೆ ಈ ರೀತಿ ಇಲ್ಲೀಗಲ್ಲಾಗಿ ಅಮೆರಿಕಕ್ಕೆ ಆಗ್ತಾ ಇದ್ದಾರಲ್ಲ ಅಕ್ರಮ ವಲಸಿಗರು ಅಂತ ಏನು ಕರಿತೀವಲ್ಲ ಅದರಲ್ಲಿ ಏಷ್ಯಾ ಖಂಡ ಅಂತ ತಗೊಂಡ್ರೆ ಏಷ್ಯಾ ಖಂಡದಿಂದ ಅಮೆರಿಕಕ್ಕೆ ಇಲ್ಲೀಗಲ್ಲಾಗಿ ಎಂಟ್ರಿ ಆಗ್ತಾ ಇರೋರಲ್ಲಿ ಹೈಯೆಸ್ಟ್ ನಂಬರೇ ಇಂಡಿಯನ್ಸ್ದು ಚೈನಾದವರು ಥೈಲ್ಯಾಂಡವರು ಈ ರೀತಿ ಬೇರೆ ಬೇರೆ ದೇಶಗಳನ್ನ ಕಂಪೇರ್ ಮಾಡಿದ್ರೆ ಹೈಯೆಸ್ಟ್ ಆ ರೀತಿ ಹೋಗ್ತಾ ಇರೋರು ಇಂಡಿಯನ್ಸು ಇದು ಅತ್ಯಂತ ಸ್ಪಷ್ಟವಾಗಿ ಭಾರತ ವಿಶ್ವಗುರು ಆಗ್ತಾ ಇದೆಯಾ ಅನ್ನೋದನ್ನು ತೋರಿಸ್ತಾ ಇದೆ ಮತ್ತು ಇಲ್ಲಿ ಇನ್ನೂ ಒಂದು ಇದೆ ಏನಂತಂದರೆ ಈ ರೀತಿ ಇಲ್ಲೀಗಲ್ಲಾಗಿ ಅಮೆರಿಕಕ್ಕೆ ಹೋಗಿ ಸಿಗಾಕೊಂಡಿದ್ರಲ್ಲ ಇಂಡಿಯನ್ಸು ಅವರಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ಗುಜರಾತಿಗಳು ನೀವು ಗುಜರಾತ್ಗೆ ಹನ್ನೆರಡು ವರ್ಷ ಮೋಸ್ಟ್ ಪವರ್ಫುಲ್ ಚೀಫ್ ಮಿನಿಸ್ಟರ್ ಆಗಿದ್ರೆ ಚೀಫ್ ಮಿನಿಸ್ಟರ್ ಆಗಿದ್ದ ಹನ್ನೆರಡು ವರ್ಷ ಗುಜರಾತ್ನ ಹಾಗೆ ಡೆವಲಪ್ ಮಾಡಿದ್ದೀನಿ ಹೀಗೆ ಡೆವಲಪ್ ಮಾಡಿದ್ದೀನಿ ಅಂತೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ನಿಮ್ಮ ಬಿ ಜೆ ಪಿ ಐ ಟಿ ಸೆಲ್ ಮೂಲಕ ಗುಜರಾತ್ ಮಾಡೆಲ್ ಅನ್ನೋದನ್ನೇ ಒಂದು ದೊಡ್ಡ ಪ್ರಚಾರ ಕೊಟ್ಕೊಂಡಿದ್ರಿ ಗುಜರಾತ್ ಮಾಡೆಲ್ ನಿಜನೇ ಆಗಿದ್ದಿದ್ರೆ ಅಂದರೆ ಅದು ಒಟ್ಟಾರೆ ಅಭಿವೃದ್ಧಿ ಚೆನ್ನಾಗಾಗಿದ್ದಿದ್ರೆ ಸಮೃದ್ಧಿಯಾಗಿದ್ದಿದ್ರೆ ಗುಜರಾತು ಈ ಥರ ಗುಜರಾತಿಗಳೇ ಹೈಯೆಸ್ಟ್ ನಂಬರಲ್ಲಿ ಇಂಡಿಯಾದಲ್ಲಿ ಯಾವ ಕಾರಣಕ್ಕೂ ಇರೋಲ್ಲ ಪ್ರಾಣ ಹೋದರೂ ಸರಿ ನಾವು ಅಮೇರಿಕ ಹೋಗಬೇಕು ಅಂತ ಹೋಗ್ತಾ ಇದ್ರಾ ಇದು ನಿಮ್ಮ ವಿಶ್ವಗುರು ಇಮೇಜನ್ನು ವಿಶ್ವಗುರು ಇದ್ದೀವಿ ಅಂತ ಹೇಳೋದನ್ನು ಮತ್ತು ಗುಜರಾತ್ನ ಹಾಗೆ ಮಾಡಿದ್ದೆ ಹೀಗೆ ಮಾಡಿದ್ದೆ ಅಂತ ಹೇಳೋದನ್ನು ಎಲ್ಲವನ್ನೂ ಕೂಡ ಕಂಪ್ಲೀಟಾಗಿ ಈ ಅಂಕಿಅಂಶ ಇದೆ ಇನ್ನು ನಾಲ್ಕನೇ ವಿಷಯ ಇದೆ ಇದಂತೂ ಇನ್ನೂ ಶಾಕಿಂಗು ಈಗ ನಾವು ಮೊದಲನೇ ಕೆಟಗರಿ ನೋಡಿದ್ವಿ ಯಾರು ಜಾಬ್ ಆಪರ್ಚುನಿಟೀಸ್ ಇಟ್ಕೊಂಡು ಹೋಗ್ತಾ ಇರೋರು ಬಿಸ್ನೆಸ್ ಆಪರ್ಚುನಿಟೀಸ್ ಯಾರು ಇವರು ಮಿಡ್ಲ್ ಕ್ಲಾಸ್ ಪೀಪಲ್ಲು ಸ್ವಲ್ಪ ಅಪ್ಪರ್ ಮಿಡ್ಲ್ ಕ್ಲಾಸ್ ಪೀಪಲ್ಲು ಈ ರೀತಿ ಜಾಸ್ತಿ ಇರ್ತಾರೆ ಎರಡನೇ ಕೆಟಗರಿ ಸ್ಟೂಡೆಂಟ್ಸು ಹೈಯರ್ ಎಜುಕೇಷನ್ಗೋಸ್ಕರ ಹೋಗ್ತಾ ಇರ್ತಕ್ಕಂಥವ್ರು ಮೂರನೇ ಕೆಟಗರಿ ಸಾಮಾನ್ಯವಾಗಿ ಲೋವರ್ ಮಿಡ್ಲ್ ಕ್ಲಾಸ್ ಇರ್ತಾರೆ ಬಡವರು ಇರ್ತಾರೆ ಅಥವಾ ಒಂದು ಸ್ವಲ್ಪ ಮಿಡ್ಲ್ ಕ್ಲಾಸ್ ಇರ್ತಾರೆ ಅವ್ರಿಗೆ ಇಂಡಿಯಾದಲ್ಲಿ ಭವಿಷ್ಯ ಇಲ್ಲ ಅನಿಸುತ್ತೆ ಹೋಗ್ತಾ ಇದ್ದಾರೆ ಆದರೆ ನಾಲ್ಕನೇ ಕೆಟಗರಿ ಇದೆಯಲ್ಲ ನಾಲ್ಕನೇ ಕೆಟಗರಿ ಯಾರು ಗೊತ್ತಾ ಇತ್ತೀಚಿನ ವರ್ಷಗಳಲ್ಲಿ ಇಂಡಿಯಾದಿಂದ ಅತ್ಯಂತ ಆಶ್ಚರ್ಯಕರವಾಗಿ ಶ್ರೀಮಂತರೂ ಕೂಡ ಇಂಡಿಯಾ ಬಿಟ್ಟು ಹೋಗ್ತಾ ಇದ್ದಾರೆ ಎನ್ಲಿ ಪ್ರೈವೇಟ್ ವೆಲ್ತ್ ಮೈಗ್ರೇಷನ್ ರಿಪೋರ್ಟ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐದು ಸಾವಿರದ ನೂರು ಜನ ಶ್ರೀಮಂತರು ಶ್ರೀಮಂತ ಭಾರತೀಯರು ಇಂಡಿಯಾನ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದರೆ ಎರಡು ಸಾವಿರದ ಇಪ್ಪತ್ತ್ ನಾಲ್ಕು ಸಾವಿರದ ಮುನ್ನೂರು ಜನ ಶ್ರೀಮಂತ ಇಂಡಿಯನ್ಸು ಭಾರತವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಮತ್ತು ನಿಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರು ಪಾರ್ಲಿಮೆಂಟ್ ಒಳಗಡೆ ಕೊಟ್ಟಂತ ರಿಪೋರ್ಟ್ ಪ್ರಕಾರ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿಯ ತನಕ ಹದಿನಾರು ಲಕ್ಷ ಜನ ಭಾರತೀಯರು ತಮ್ಮ ಭಾರತೀಯ ಪೌರತ್ವವನ್ನು ಬಿಟ್ಕೊಟ್ಟಿದ್ದಾರೆ ಇಂಡಿಯನ್ ಸಿಟಿಜನ್ಶಿಪ್ನ ಬಿಟ್ಕೊಟ್ಟಿದ್ದಾರೆ ಇನ್ನು ಅವರು ಯಾವತ್ತೂ ಕೂಡ ಮರಳಿ ಇಂಡಿಯನ್ಸ್ ಆಗಲ್ಲ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಬತ್ತೈದು ಸಾವಿರದ ಇನ್ನೂರ ಐವತ್ತಾರು ಜನ ಇಂಡಿಯನ್ಸ್ ತಮ್ಮ ಇಂಡಿಯನ್ ಸಿಟಿಜನ್ಶಿಪ್ನ ಬಿಟ್ಕೊಟ್ಟಿದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆಲ್ಮೋಸ್ಟ್ ಅದರ ಮೂರು ಪಟ್ಟು ಎಷ್ಟು ಗೊತ್ತಾ ಎರಡು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರ ಇಪ್ಪತ್ತು ಜನ ಇಂಡಿಯನ್ಸ್ ತಮ್ಮ ಇಂಡಿಯನ್ ಸಿಟಿಜನ್ಶಿಪ್ನ ಬಿಟ್ಟು ಕೊಟ್ಟಿದ್ದಾರೆ ಇವ್ರು ಯಾರು ಪುನಃ ಇಂಡಿಯನ್ಸ್ ಆಗಲ್ಲ ಅಂದರೆ ಡೇ ಬೈ ಡೇ ಬಡವರು ಬಿಡಿ ಮಿಡ್ಲ್ ಕ್ಲಾಸ್ ಬಿಡಿ ಶ್ರೀಮಂತರು ಕೂಡ ಇಂಡಿಯಾನ ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಏನರ್ಥ ನೀವೇ ಹೇಳಿ ಮೋದಿಯವರೇ ಈ ಶ್ರೀಮಂತರು ಯಾರು ಈ ಶ್ರೀಮಂತರು ನಿಮ್ಮಿಂದ ಬಹಳ ಉಪಕಾರ ಪಡ್ಕೊಂಡಿರೋರು ಯಾಕೆ ಅಂದರೆ ನೀವು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷದಿಂದಲೂ ನೀವು ಮಾಡ್ತಾ ಇರೋ ಪಾಲಿಸಿಗಳೆಲ್ಲ ಶ್ರೀಮಂತರ ಪರವಾಗಿದೆ ಬಡವರ ಪರವಾಗಿಲ್ಲ ಕಾರ್ಪೊರೇಟ್ ಟ್ಯಾಕ್ಸ್ನ ಕಡಿಮೆ ಮಾಡ್ತೀರಾ ಮತ್ತು ವೆಲ್ತ್ ಟ್ಯಾಕ್ಸ್ ಹಾಕಿ ವೆಲ್ತ್ ಟ್ಯಾಕ್ಸ್ ಇದ್ದಿದ್ದನ್ನು ತೆಗೆದಾಕ್ತೀರಾ ಈ ರೀತಿ ಒಂದಲ್ಲ ಒಂದು ರೀತಿ ನೀವು ಶ್ರೀಮಂತರಿಗೆ ಸಹಾಯ ಮಾಡಿಕೊಂಡೇ ಬಂದಿದ್ದೀರಾ ನಿಮ್ಮ ಪಾಲಿಸಿಗಳೆಲ್ಲ ಶ್ರೀಮಂತರ ಪರವಾಗಿದೆ ಆ ಪಾಲಿಸಿಗಳಿಂದ ಶ್ರೀಮಂತರು ಉಪಯೋಗ ಪಡ್ಕೊಂಡು ತಮ್ಮ ಶ್ರೀಮಂತಿಕೆಯನ್ನು ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವ್ರು ನಿಮ್ಮ ಅವರು ನಿಮಗೆ ಓಟ್ ಹಾಕುವಂಥವ್ರು ಕೂಡ ಅಂಥವರು ಕೂಡ ಇಂಡಿಯಾನ ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಏನು ಹೇಳ್ತಾ ಇದೆ ಇದು ಯಾಕೆ ಅವ್ರು ಇಂಡಿಯಾನ ಬಿಟ್ಟು ಇದ್ದಾರೆ ಅವ್ರಿಗೆ ಇಂಡಿಯಾದಲ್ಲಿ ಜೀವನ ಮಟ್ಟ ಸುಧಾರಿಸಲ್ಲ ಅನಿಸಿದೆ ನಮ್ಮ ಮಕ್ಕಳಿಗೆ ಒಳ್ಳೆ ಲೈಫ್ ಇಲ್ಲಿ ಸಿಗಲ್ಲ ಅಂತ ಅನಿಸಿದೆ ಇಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ ಅಂತ ಅನಿಸಿದೆ ಮತ್ತು ಇಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ಮು ಪೊಲ್ಯೂಷನ್ನು ಯಾವ ಕಾರಣಕ್ಕೂ ಕಡಿಮೆ ಆಗಲ್ಲ ಅಂತ ಅನಿಸಿದೆ ಹಾಗಾಗಿ ಒಟ್ಟಾರೆ ಇಲ್ಲಿ ಜೀವನ ಮಟ್ಟ ಸರಿ ಇರೋಲ್ಲ ಅಂತ ಅನಿಸಿರೋದ್ರಿಂದ ಇಂಡಿಯಾನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ರಿಪೋರ್ಟ್ಗಳು ಹೇಳ್ತಾ ಇವೆ ನೀವು ಇಂಡಿಯಾನ ಸಮೃದ್ಧಿಗೊಳಿಸಿದರೆ ನೀವು ಹೇಳಿದ ಥರ ಅವ್ರು ಶ್ರೀಮಂತರು ಕೂಡ ಯಾಕೆ ಇಂಡಿಯಾ ಬಿಟ್ಟು ಹೋಗ್ತಾಯಿದ್ರು ನೀವು ಇಂಡಿಯಾನ ವಿಶ್ವಗುರು ಮಾಡಿಬಿಟ್ಟಿದ್ದಿದ್ರೆ ಅಥವಾ ಇಂಡಿಯಾನ ವಿಶ್ವಗುರು ಮಾಡೋ ಆ ದಾರಿಲಾರು ಇದ್ದಿದ್ದರೆ ಯಾಕೆ ಬಿಟ್ಟು ಹೋಗ್ತಾಯಿದ್ರು ಅವ್ರಿಗ ಹೋಪ್ಸ್ ಇರ್ತಾ ಇತ್ತು ಓ ಇಂಡಿಯಾ ವಿಶ್ವಗುರು ಆಗೋ ದಾರಿಲಿ ಹೋಗ್ತಾ ಇದೆ ವಿಶ್ವಗುರು ಇದೆ ಅಂತಂದರೆ ಇಲ್ಲಿ ಪೊಲ್ಯೂಷನ್ ಕಡಿಮೆ ಆಗುತ್ತೆ ಇಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಇಲ್ಲಿ ಒಳ್ಳೆ ಎಜುಕೇಷನ್ ಸಿಗುತ್ತೆ ಒಳ್ಳೆ ಆಪರ್ಚುನಿಟೀಸ್ ಸಿಗುತ್ತೆ ಬಿಸ್ನೆಸ್ಗಾಗಿರಲಿ ಜಾಬ್ಗಾಗಿರಲಿ ಮತ್ತೊಂದಕ್ಕಾಗಿರಲಿ ಅಂತ ಅನ್ನಿಸ್ತಿತ್ತು ಅವ್ರಿಗೆ ಆದರೆ ಅವ್ರಿಗೆ ಇಂಡಿಯಾ ವಿಶ್ವಗುರು ಆಗೋದಿರಲಿ ವಿಶ್ವಗುರು ಆಗೋ ದಾರಿಲಿ ಕೂಡ ಇಲ್ಲ ಅಂತ ಅನಿಸಿದೆ ಅನ್ನೋದನ್ನು ಈ ಅಂಕಿಅಂಶಗಳು ಅತ್ಯಂತ ಸ್ಪಷ್ಟವಾಗಿ ತೋರಿಸ್ತಾ ಇಲ್ವಾ ಮೋದಿಯವರೇ ನೀವೇ ಹೇಳಿ ನೀವು ಹೇಳಿದ ಥರ ಇಂಡಿಯಾ ಸಮೃದ್ಧಿ ಆಗಿದ್ದಿದ್ರೆ ಅಥವಾ ಇಂಡಿಯಾ ವಿಶ್ವಗುರು ಆಗ್ಬಿಟ್ಟಿದ್ದಿದ್ರೆ ಅಥವಾ ಇಂಡಿಯಾ ವಿಶ್ವಗುರು ಆಗೋ ದಾರಿಲಾದರೂ ಇದ್ದಿದ್ರೆ ಯಾಕೆ ಇಂಡಿಯನ್ಸು ಈ ಥರ ಇಂಡಿಯಾನ ಬಿಟ್ಟು ಬೇರೆ ದೇಶಕ್ಕೆ ಅದರಲ್ಲೂ ಅಮೇರಿಕಕ್ಕೆ ಹಿಂಗೆ ಕ್ಯೂ ನಿಂತ್ಕೊಂಡು ಇಲ್ಲಿಗಲ್ಲಾದರೂ ಸರಿ ಪ್ರಾಣ ಒತ್ತೆ ಇಟ್ಟಾದರೂ ಸರಿ ಹೋಗ್ತಾ ಇದ್ರು ಶ್ರೀಮಂತರು ಕೂಡ ಯಾಕೆ ಇಂಡಿಯಾ ಬಿಟ್ಟು ಹೋಗ್ತಾ ಇದ್ರು ಅನ್ನೋದಕ್ಕೆ ನೀವು ಉತ್ತರ ಹೇಳಬೇಕಲ್ವಾ ಅದರ ಅರ್ಥ ಏನು ತೋರಿಸ್ತಾ ಇದೆ ಇಂಡಿಯಾ ಸಮೃದ್ಧಿ ಆಗೋದಿರಲಿ ಇಂಡಿಯಾ ವಿಶ್ವಗುರು ಆಗೋದಿರಲಿ ಮೊದಲಿದ್ದಷ್ಟು ಸಮೃದ್ಧಿನೂ ಕಳ್ಕೊಳ್ತಾ ಇದೆ ಮೊದಲಿದ್ದಷ್ಟು ಒಂದು ವ್ಯಾಲ್ಯೂನು ಕಳ್ಕೊಳ್ತಾ ಇದೆ ಇಂಡಿಯಾ ಅನ್ನೋದನ್ನು ಈ ಎಲ್ಲ ಅಂಕಿಅಂಶಗಳು ತೋರಿಸ್ತಾ ಇವೆ ಇನ್ನು ಕಡೇ ಪಾಯಿಂಟಿಗೆ ಬನ್ನಿ ಈ ಕಡೆ ವಿಷಯ ಅಂತೂ ನಿಮ್ಮ ವಿಶ್ವಗುರು ಇಮೇಜನ್ನು ಪಂಕ್ಚರ್ ಮಾಡಿ ಬಿಸಾಕ್ಬಿಟ್ಟಿದೆ ಅದು ನಿಮಗೂ ಗೊತ್ತಿದೆ ಏನು ಹೇಳಿ ಇತ್ತೀಚೆಗೆ ಅಮೇರಿಕಾದಲ್ಲಿರ್ತಕ್ಕಂಥ ಅಕ್ರಮ ವಲಸಿಗರನ್ನ ಬೇರೆ ಬೇರೆ ಅವರವ್ರ ದೇಶಕ್ಕೆ ಟ್ರಂಪ್ ಕಳಿಸ್ತಾ ಇದ್ದಾರೆ ಟ್ರಂಪ್ ಯಾರು ನಿಮ್ಮ ಕ್ಲೋಸ್ ಫ್ರೆಂಡ್ ಕಳಿಸ್ತಾ ಇದ್ದಾರೆ ಇಂಡಿಯಾಗೋ ಕಳಿಸಿದ್ರು ಇನ್ನೂರೈದು ಜನನ್ನ ಕಳಿಸುವಾಗ ಹೆಂಗೆ ಕಳಿಸಿದ್ರು ಆ ಇಂಡಿಯನ್ಸ್ ಕೈಗೆ ಕೋಳ ಹಾಕಿ ಕೆಲವ್ರಿಗೆ ಕಾಲಿಗೆ ಕೋಳ ಹಾಕಿ ಕಳಿಸಿದ್ರು ಕೊಲಂಬಿಯಾ ದೇಶಕ್ಕೂ ಹಿಂಗೆ ಕಳಿಸಿದ್ದಾಗ ಕೊಲಂಬಿಯಾ ದೇಶದ ಅಧ್ಯಕ್ಷರು ಅದನ್ನು ಒಪ್ಪಲಿಲ್ಲ ಅವರು ಅಕ್ರಮ ವಲಸಿಗರೇ ಹೊರತು ಕ್ರಿಮಿನಲ್ಗಳಲ್ಲ ನಮ್ಮ ದೇಶದ ನಾಗರಿಕರವರು ಅವ್ರನ್ನ ಗೌರವಿತವಾಗಿ ಕಳಿಸ್ಕೊಡ್ಬೇಕು ನೀವು ಅಂತೇಳಿ ಅವರ ಅಧ್ಯಕ್ಷರ ವಿಮಾನವನ್ನೇ ಅದಕ್ಕೋಸ್ಕರ ಕಳಿಸಿದ್ರು ಆದರೆ ಇಂಡಿಯನ್ಸ್ನ ಟ್ರಂಪ್ ಅವರು ಹೇಗೆ ಕಳಿಸಿದ್ರು ನೀವು ಟ್ರಂಪ್ ಅವ್ರಿಗೆ ಭಾಳ ಕ್ಲೋಸ್ ಫ್ರೆಂಡು ಎರಡು ಸಾವಿರದ ಇಪ್ಪತ್ತರ ಎಲೆಕ್ಷನ್ನಲ್ಲಿ ಎಲ್ಲ ಡಿಗ್ನಿಟಿಯನ್ನು ಬಿಟ್ಟು ನೀವು ಓಪನ್ನಾಗಿ ಟ್ರಂಪ್ಗೆ ಟ್ರಂಪನ್ನ ಗೆಲ್ಲಿಸಿ ಅಂತ ಚುನಾವಣಾ ಭಾಷಣ ಮಾಡಿಬಿಟ್ರೆ ಟ್ರಂಪ್ ಪರವಾಗಿ ನೀವು ಮತ್ತು ಟ್ರಂಪ್ ಅವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ ಕಾರ್ಗಳ ಮೇಲೆ ಮತ್ತು ಲಗ್ಸುರಿ ಬೈಕ್ಗಳ ಮೇಲೆ ಆಮದು ಸುಂಕ ಕೂಡ ಇತ್ತೀಚೆ ಕಡಿಮೆ ಮಾಡಿದ್ರಿ ಆದರೆ ನನಗೆ ಕ್ಲೋಸ್ ಫ್ರೆಂಡ್ ಇವರು ನನಗೋಸ್ಕರ ಆಮದು ಸುಂಕ ಕಡಿಮೆ ಮಾಡಿದ್ರು ಅನ್ನೋದು ಯಾವುದನ್ನು ಟ್ರಂಪ್ ಇಟ್ಕೊಳ್ಳಿಲ್ಲ ಅದನ್ನು ಲೆಕ್ಕಕ್ಕೆ ಕಿಟ್ಕೊಳ್ಳೋದು ಬೇಡ ಅಟ್ಲೀಸ್ಟ್ ಟ್ರಂಪ್ ಅವರು ಓಹ್ ಬೇಡಪ್ಪ ಮೋದಿ ವಿಶ್ವಗುರು ಇಂಡಿಯಾ ವಿಶ್ವಗುರು ಈ ವಿಶ್ವಗುರುನ ಎದುರಾಕ್ಳೋದು ಬೇಡ ವಿಶ್ವಗುರಿಗೆ ಬೇಜಾರಾದ ಮಾಡೋದು ಬೇಜಾರು ಮಾಡೋದು ಬೇಡ ವಿಶ್ವಗುರಿಗೆ ಅವಮಾನ ಮಾಡೋದು ಬೇಡ ಅಂತ ಎಷ್ಟು ಮಾಡಬೇಕಾಗಿತ್ತಲ್ವಾ ಆದರೆ ಟ್ರಂಪಿಗೆ ಗೊತ್ತು ಯಾವ ವಿಶ್ವಗುರುನು ಅಲ್ಲ ಏನೂ ಅಲ್ಲ ಅಂತ ಅದಕ್ಕೆ ನಿಮ್ಮನ್ನು ಒಂದು ಚೂರು ಕೇರ್ ಮಾಡ್ದೇನೆ ಅವರು ಇಂಡಿಯನ್ಸ್ನ ಈ ರೀತಿ ಕೈಕೊಳ ಕಳಿಸಿದ್ರೆ ಮೋದಿಗೆ ಅವಮಾನ ಆಗುತ್ತೆ ಅನ್ನೋದನ್ನು ಲೆಕ್ಕಕ್ಕೆ ಇಟ್ಕೊಳ್ದೇ ಅವರು ಕೈಕೊಳ ಕಳಿಸಿದ್ರು ಹಿಂಗೆ ಮಾಡೋದ್ರ ಮೂಲಕ ನೀವು ಯಾವ ವಿಶ್ವಗುರುನು ಅಲ್ಲ ಅನ್ನೋದನ್ನು ಪ್ರಪಂಚಕ್ಕೆ ತೋರಿಸ್ಬಿಟ್ರು ಯಾಕೆ ಅಂತಂದರೆ ನಿಮ್ಮ ಹಲವಾರು ಭಕ್ತರು ನಂಬ್ಕೊಂಡ್ಬಿಟ್ಟಿದ್ದಾರೆ ಅತ್ಯಂತ ಗಾಢವಾಗಿ ಮೋದಿ ಬಂದ ಮೇಲೆ ಬೇರೆ ದೇಶಗಳಲ್ಲಿ ಇಂಡಿಯಾದ ಗೌರವ ಜಾಸ್ತಿ ಆಗ್ಬಿಟ್ಟಿದ್ದು ಹೇಳ್ಬಿಟ್ಟು ವಾಟ್ಸಪ್ ಯೂನಿವರ್ಸಿಟಿ ನೋಡಿ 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 ನೀವು ಬಂದ ಮೇಲೆ ಅಂದರೆ ಮೋದಿಯವರು ಬಂದ ಮೇಲೆ ಭಾರತಕ್ಕೆ ಪ್ರ ಬೇರೆ ದೇಶಗಳಲ್ಲಿ ಗೌರವ ಜಾಸ್ತಿ ಆಗೋಯ್ತು ಅಂತ ಆ ಗೌರವ ಏನು ಜಾಸ್ತಿ ಆಗಿದೆ ಯಾವ ಮಟ್ಟದಲ್ಲಿ ಆ ಗೌರವ ಇದೆ ಅನ್ನೋದನ್ನು ನಿಮಗೆ ಇಂಡಿಯಾಗೆ ಏನು ಗೌರವ ಇದೆ ಅನ್ನೋದನ್ನು ಈ ಟ್ರಂಪ್ ಅವರು ಇದೊಂದು ನಡೆಯಿಂದ ತೋರಿಸ್ಬಿಟ್ರು ನೀವು ನಿಜಕ್ಕೂ ವಿಶ್ವಗುರು ಆಗಿದ್ದಿದ್ರೆ ನೀವು ನಿಜಕ್ಕೂ ಇಂಡಿಯಾನ ವಿಶ್ವಗುರು ಮಾಡಿದ್ದಿದ್ರೆ ಅಥವಾ ನೀವು ನಿಜಕ್ಕೂ ಇಂಡಿಯಾನ ವಿಶ್ವಗುರು ಮಾಡೋ ದಾರಿಲಾದರೂ ಕರ್ಕೊಂಡು ಹೋಗ್ತಾ ಇದ್ದಿದ್ರೆ ಟ್ರಂಪ್ ಈ ರೀತಿ ಮಾಡೋ ಧೈರ್ಯ ತೋರಿಸ್ತಾ ಇದ್ರೆ ಮೋದಿಯವರೇ ಇಂಡಿಯಾ ಏನಾದರೂ ನಿಮ್ಮ ಲೀಡರ್ಶಿಪ್ಪಲ್ಲಿ ವಿಶ್ವಗುರು ಆಗೋ ದಾರಿಲಾರು ಇದ್ದಿದ್ದರೆ ಟ್ರಂಪ್ ಯಾವ ಕಾರಣಕ್ಕೂ ಈ ಧೈರ್ಯ ತೋರಿಸ್ತಾ ಇರಲಿಲ್ಲ ಟ್ರಂಪ್ ಕೇರೆ ಮಾಡಿಲ್ಲ ಅಂದರೆ ನೀವು ವಿಶ್ವಗುರು ಅಂತೇಳಿರೋದು ಸಮೃದ್ಧಿ ಮಾಡ್ತೀವಿ ಅಂತೇಳಿರೋದು ವಿಶ್ವಗುರು ವಿಶ್ವಗುರು ಅಂತ ನಿಮ್ಮ ಭಕ್ತರು ಮಾತಾಡೋದು ಇವೆಲ್ಲ ವಾಟ್ಸಪ್ ಯೂನಿವರ್ಸಿಟಿಲಷ್ಟೇ ಕೆಲವೇ ಕೆಲವು ಭಕ್ತರುಗಳದನ್ನ ನಂಬ್ಕೊಂಡಿದ್ದಾರೆ ಬಿಟ್ಟರೆ ವಾಸ್ತವದಲ್ಲಿ ಇಂಡಿಯಾ ವಿಶ್ವಗುರೂ ಆಗಿಲ್ಲ ವಿಶ್ವಗುರು ಆಗೋ ದಾರಿಲೂ ಇಲ್ಲ ವಿಶ್ವಗುರು ಆಗಿದ್ದಿದ್ರೆ ವಿಶ್ವಗುರು ಆಗೋ ದಾರಿಲಾರು ಇದ್ದಿದ್ರೆ ನಮ್ಮ ಇಂಡಿಯನ್ಸ್ ಈ ದೇಶ ಬಿಟ್ಟು ಅಮೇರಿಕಕ್ಕೆ ಕ್ಯೂ ನಿಂತ್ಕೋತಾ ಇರಲಿಲ್ಲ ಮತ್ತು ಟ್ರಂಪು ಇಷ್ಟು ಆರಾಮಾಗಿ ಇಂಡಿಯಾಗೆ ಅವಮಾನ ಮಾಡ್ತಿರಲಿಲ್ಲ ನಿಮಗಂತೂ ಅಷ್ಟು ಅವಮಾನ ಮಾಡಿದ್ದಾಗ ಟ್ರಂಪ್ಗೆ ಒಂದು ನೇರವಾಗಿ ಒಂದು ಮಾತು ಹೇಳುವಂಥ ಧೈರ್ಯ ಕೂಡ ಇಲ್ಲ ಇಡೀ ಈ ದೇಶನ ವಿಶ್ವಗುರು ಮಾಡ್ತಾ ಇರೋ ರೀತಿಯ ಮೋದಿಯವರೇ ಮೋದಿಯವರೇ ನಿಮಗೆ ನಿಜಕ್ಕೂ ಧೈರ್ಯ ಇದ್ದರೆ ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕಲ್ವಾ ಆ ಧೈರ್ಯ ನಿಮಗಿದೆಯಾ ಯಾಕೆ ಅಂತಂದರೆ ಇದನ್ನ ನೀವೇ ಮಾತಾಡಿರೋದು ಯಾವ ಮಟ್ಟಕ್ಕೆ ಮಾತಾಡ್ಬಿಟ್ಟಿದ್ದೀರಾ ನೀವು ನಾನು ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಯಾವ ಪಾಪ ಮಾಡಿ ಇಂಡಿಯಾದಲ್ಲಿ ಹುಟ್ಟಿದ್ನೋ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಅಂತ ಇಂಡಿಯನ್ಸಿಗೆ ಮಾತಾಡಿದ್ದೀರ ನೀವು ಅಷ್ಟೆಲ್ಲ ಮಾತಾಡಿರೋ ನೀವು ವಾಸ್ತವ ಹಿಂಗಿದೆಯಲ್ಲ ಇದಕ್ಕೆ ಉತ್ತರ ಕೊಡಬೇಕಲ್ವಾ ಆ ಈ ಉತ್ತರ ಕೊಡೋ ಧೈರ್ಯ ನಿಮಗಿದೆಯಾ ವಿಶ್ವಗುರು ಅಂದರೆ ಇದೇನಾ ಅಂತ ನಾವು ಕೇಳ್ತಾ ಇದ್ದೀವಲ್ಲ ಇದಕ್ಕೆ ಉತ್ತರ ಕೊಡೋ ಧೈರ್ಯ ನಿಮಗಿದೆಯಾ ಈ ಉತ್ತರ ಕೊಡೋ ಧೈರ್ಯ ನಿಮಗಿಲ್ಲ ನಿಮಗೆ ಧೈರ್ಯ ಇದ್ದಿದ್ದರೆ ಈ ಹತ್ತು ಹನ್ನೊಂದು ವರ್ಷದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡದೇ ಇರ್ತಾ ಇರಲಿಲ್ಲ ನೀವು ನೀವಂತೂ ಉತ್ತರ ಕೊಡಲ್ಲ ಉತ್ತರ ಕೊಡೋ ಧೈರ್ಯನೂ ಇಲ್ಲ ಯಾಕೆಂದರೆ ಉತ್ತರ ಕೊಡೋಕ್ಕೆ ನಿಮ್ಮ ಹತ್ರ ಇದನ್ನು ಸಮರ್ಥಿಸ್ಕೊಳ್ಳೋ ಯಾವ ಅಂಕಿಅಂಶಗಳು ಇಲ್ಲ ಯಾಕೆಂದರೆ ಉತ್ತರ ಕೊಡೋಕ್ಕೆ ಹೋದರೆ ನಿಮ್ಮ ಬಂಡವಾಳ ನಿಮ್ಮ ವಿಶ್ವಗುರು ಬಂಡವಾಳ ಮತ್ತಷ್ಟು ಬಯಲಾಗ್ಬಿಡುತ್ತೆ ಆದರೆ ನಾವು ನಾಗರಿಕರು ಜವಾಬ್ದಾರಿಯುತ ನಾಗರಿಕರು ಈ ಪ್ರಶ್ನೆಗಳನ್ನ ಎತ್ತತನೇ ಇರ್ತೀವಿ ಜನಕ್ಕೆ ವಾಸ್ತವವನ್ನು ಸತ್ಯವನ್ನು ತಿಳಿಸ್ತಾನೆ ಇರ್ತೀವಿ ನಾವು ಭ್ರಮೇಲಿರಬಾರ್ದು ಇಂಡಿಯಾ ವಿಶ್ವಗುರು ಆಗಿಬಿಟ್ಟಿದೆ ಇಂಡಿಯಾಕ್ಕೆ ಮೋದಿ ಬಂದ ಮೇಲೇ ಪ್ರಪಂಚದಲ್ಲಿ ಬಹಳ ಗೌರವ ಜಾಸ್ತಿ ಆಗೋಯ್ತು ಅನ್ನೋ ಬ್ರಹ್ಮೇಲಿ ಜನ ಇರ್ತಾರಲ್ಲ ಅದು ಇರಬಾರದು ವಾಸ್ತವ ಏನು ಅಂತ ಗೊತ್ತಿರಬೇಕು ಅನ್ನೋ ಕಾರಣಕ್ಕೆ ವಾಸ್ತವವನ್ನು ಸತ್ಯವನ್ನು ತಿಳಿಸೋ ಕೆಲಸವನ್ನು ನಾವಂತೂ ಮಾಡ್ತಾನೆ ಇರ್ತೀವಿ ಪ್ರಶ್ನೆಯನ್ನು ಎತ್ತೇ ಇರ್ತೀವಿ ನಮಸ್ಕಾರ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ